Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ಕರ್ತನ್ನು ಆರಾಧಿಸುವ, ಕರ್ತನ ಮಹಿಮೆ ಪಡಿಸುವ, ಕರ್ತನ ನಾಮವನ್ನು ನಾವು ಮೇಲಕ್ಕೆತ್ತುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಇದ್ದರೆ ಭಯಪಡಬೇಡ್ರಿ. ದೇವರ ವಾಕ್ಯ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ. ಬನ್ನಿ, ನಾವು ಒಟ್ಟಾಗಿ ಆರಾಧನೆ ಮಾಡುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise the Lord. ಬನ್ನಿ ಪ್ರಿಯರೇ, ನಮ್ಮ ತಂದೆಯಾದ ದೇವರನ್ನು ನಾವು ಆರಾಧಿಸುವ. ಆತನು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವ ಆತನಾಗಿದ್ದಾರೆ. Yes, thank you Lord, thank you Jesus. ನಿನ್ನಂತೆ ಯಾರಿಲ್ಲ, ನಿನ್ನ ಹೊರತು ದೇವರಿಲ್ಲ, ನೀನೇ ನನಗೆಲ್ಲ, ನನಗ್ಯಾವ ಭಯವಿಲ್ಲ. ನಿನ್ನಂತೆ ಯಾರಿಲ್ಲ, ನಿನ್ನ ಹೊರತು ದೇವರಿಲ್ಲ, ನೀನೇ ನನಗೆಲ್ಲ, ನನಗ್ಯಾವ ಭಯವಿಲ್ಲ. ಹಾಲೆಲೂಯಾ, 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 ಹಾಲೆಲೂಯಾ. ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ. ನಿನ್ನಂತೆ ಯಾರಿಲ್ಲ, ನಿನ್ನ ಹೊರತು ದೇವರಿಲ್ಲ, ನೀನೇ ನನಗೆಲ್ಲ, ನನಗ್ಯಾವ ಭಯವಿಲ್ಲ. ನಾನು ನಂಬಿದಾತನೇ, ನೀನೆ ನಂಬಿಗಸ್ತನೇ, ನಂಬಿಕೆಯ ಹುಟ್ಟಿಸಿ ಪೂರೈಸಿದಾತನೇ. ನಾನು ನಂಬಿದಾತನೇ, ನೀನೆ ನಂಬಿಗಸ್ತನೇ, ನಂಬಿಕೆಯ ಹುಟ್ಟಿಸಿ ಪೂರೈಸಿದಾತನೇ. ಹಾಲೆಲೂಯಾ, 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 ಹಾಲೆಲೂಯಾ. ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ. ನಿನ್ನಂತೆ ಯಾರಿಲ್ಲ, ನಿನ್ನ ದೇವರಿಲ್ಲ, ನೀನೇ ನನಗೆಲ್ಲ, ನನಗ್ಯಾವ ಭಯವಿಲ್ಲ. ನಿನ್ನಂತೆ ಯಾರಿಲ್ಲ, ನಿನ್ನ ಹೊರತು ದೇವರಿಲ್ಲ. ನೀನೇ ನನಗೆಲ್ಲ, ನನಗ್ಯಾವ ಭಯವಿಲ್ಲ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಲೂಕನು ಬರೆದ ಸುವಾರ್ತೆಯಲ್ಲಿ 10ನೇ ಅಧ್ಯಾಯ 38 ಮತ್ತು 39ನೇ ವಚನ ನಾವು ಓದುವ ಮತ್ತು ಈ ವಚನದ ಮೇಲೆ ನಾವು ಧ್ಯಾನ ಮಾಡುವ. ಅವರು ಸಂಚಾರ ಮಾಡುತ್ತಿರುವಾಗ ಆತನು ಒಂದಾನೊಂದು ಹಳ್ಳಿಗೆ ಬಂದನು. ಅಲ್ಲಿ ಮಾರ್ತಳೆಂಬ ಒಬ್ಬ ಸ್ತ್ರೀಯು ಆತನನ್ನು ತನ್ನ ಮನೆಯಲ್ಲಿ ಇಳಿಸಿಕೊಂಡಳು. ಆಕೆಗೆ ಮರಿಯಳೆಂಬ ಒಬ್ಬ ತಂಗಿ ಇದ್ದಳು. ಈಕೆಯು ಸ್ವಾಮಿಯ ಪಾದಗಳ ಬಳಿಯಲ್ಲಿ ಕೂತುಕೊಂಡು ಆತನ ವಾಕ್ಯವನ್ನು ಕೇಳುತ್ತಿದ್ದಳು. Praise God. Okay, ಇಲ್ಲಿ ಧ್ಯಾನಕ್ಕೆ ತೆಗೆದುಕೊಂಡಂಥ ವಾಕ್ಯ ಮಾರ್ತಾ ಮತ್ತು ಮರಿಯಳು. ಯೇಸು ಸ್ವಾಮಿ ನಾವು ನೋಡ್ತೇವೆ, ಯಾವಾಗಲೂ ಮಾರ್ತಾ ಮತ್ತು ಮರಿಯಳ ಮನೆಗೆ ಹೋಗಿರುವಂಥದ್ದನ್ನು. ಅವರಿಗೊಬ್ಬ ಸಹೋದರ ಇದ್ದ, ಆತನು ಲಾಜರಸ್. ಓಕೆ, ಒಂದು ಕಡೆಯಲ್ಲಿ ಬೈಬಲ್ ಹೇಳುತ್ತೆ ಲಾಜರಸನು ಆತನ ಸ್ನೇಹಿತನು ಅಂತ. ಯೇಸು ಸ್ವಾಮಿ ಮಾರ್ತಾ ಮತ್ತು ಮರಿಯಳ ಮನೆಗೆ ಹೋದಾಗ ನಾವು ನೋಡ್ತೇವೆ, ಮಾರ್ತಳೆಂಬ ಸ್ತ್ರೀ ಆತನನ್ನು welcome ಮಾಡ್ತಾಳೆ. ಆಕೆಗೆ ಒಬ್ಬ ತಂಗಿ ಇದ್ದಳು ಮಾರ್ತಳಿಗೆ, ಆಕೆ ಮರಿಯಳು. ಮರಿಯಳು ಯೇಸು ಸ್ವಾಮಿ ಅವರ ಮನೆಗೆ ಹೋದಾಗ ಯೇಸುವಿನ ಪಾದಗಳ ಬಳಿಯಲ್ಲಿ ಕೂತುಕೊಂಡು ಆತನ ವಾಕ್ಯವನ್ನು ಕೇಳ್ತಿದ್ದಳು. ಯೇಸುವಿಗೆ ವಾಕ್ಯ ಮಾತಾಡಲಿಕ್ಕೆ ಒಬ್ಬಳೇ ಅಂತ ಏನು ಬೇಸರ ಇಲ್ಲ. ಯೇಸು ಸ್ವಾಮಿ ಮಾರ್ತಾ ಮರಿಯಳ ಮನೆಯಲ್ಲಿದ್ದಾನೆ. ಇನ್ನೊಂದು ಕಡೆಯಲ್ಲಿ ನೋಡ್ತೇವೆ, ಮರಿಯಳು ಯೇಸುಗೋಸ್ಕರ ಸೇವೆ ಮಾಡಲಿಕ್ಕೆ ಒಳಗಿದ್ದಾರೆ. ಓಕೆ, ಸ್ವಾಮಿ ಒಬ್ಬಳಿಗೆ ವಾಕ್ಯ ಹೇಳುವುದಂತ ಹೇಳಿಕೊಂಡು ಬೇಸರಗೊಳ್ಳಿಲ್ಲ. ಯೇಸು ಸ್ವಾಮಿ ಕ್ರೌಡಿಗೆ ಸಹ ವಾಕ್ಯ ಹೇಳಿದ್ದಾನೆ, ಇಂಡಿವಿಜುವಲಿಗೆ ಸಹ ವಾಕ್ಯ ಹೇಳಿದ್ದಾನೆ. ಅಲ್ಲಿ ಸಮಾರ್ಯ ಸ್ತ್ರೀ ಒಬ್ಬಳ ಹತ್ರ ಸಹ ಮಾತಾಡಿದ್ದಾನೆ.
ಯೇಸು ಸ್ವಾಮಿಗೆ ಒಂದು ಆತ್ಮ ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಆತನು ಕ್ರೌಡನ್ನು ನೋಡಲಿಲ್ಲ, ಆತನು ಜನರ ಹಿನ್ನೆಲೆಯನ್ನು ನೋಡಲಿಲ್ಲ, ಅವರ ಬ್ಯಾಕ್ಗ್ರೌಂಡ್ ನೋಡಲಿಲ್ಲ. ಬಟ್ ಆತನು ವಾಕ್ಯವನ್ನು ಮಾತಾಡುವಾಗ ಎಲ್ಲರಿಗೂ ಆತನು ಮಾತಾಡಿದ. ಸಮಾರ್ಯ ಸ್ತ್ರೀ ಹತ್ರ ವಾಕ್ಯವನ್ನು ಮಾತಾಡುವಾಗ ಆಕೆಯ ಜೀವಿತ ಸರಿ ಇಲ್ಲ ಅಂತ ಯೇಸುವಿಗೆ ಗೊತ್ತು. ಆಕೆ ಆಲ್ರೆಡಿ 5-6 ಗಂಡಂದಿರನ್ನು ಮಾಡಿದ್ದಳು. ಸ್ಟಿಲ್ ಯೇಸು ಸ್ವಾಮಿ ಆಕೆ ಹತ್ರ ಮಾತಾಡಲಿಕ್ಕೆ, ಆಕೆ ಒಟ್ಟಿಗೆ ಕೂತ್ಕೊಳ್ಳಿಕ್ಕೆ ಯೇಸು ಸ್ವಾಮಿ ನಾಚಿಕೊಳ್ಳಿಲ್ಲ. ಓಕೆ, ಆಕೆ ಹತ್ರ ನೀರು ಕೇಳಲಿಕ್ಕೆ ಆಕೆ ಆತನು ಅಸಹ್ಯ ಪಡಲಿಲ್ಲ. ಆಕೆ ಹತ್ರ ಮಾತಾಡಿದರೆ ಜನ ಏನು ಹೇಳ್ಬೋದು ಅಂತ ಅದನ್ನು ಕೂಡ ಆತನು ಆಲೋಚನೆ ಮಾಡಲಿಲ್ಲ. ಯೇಸು ಸ್ವಾಮಿ ಒಬ್ಬರಾದರೂ ವಾಕ್ಯ ಹೇಳ್ತಾ ಇದ್ದ, 10 ಮಂದಿ ಆದರೂ ವಾಕ್ಯ ಹೇಳ್ತಿದ್ದ, 5,000 ಮಂದಿ ಬಂದರೂ ವಾಕ್ಯ ಹೇಳ್ತಿದ್ದ. ನಾವು ನೋಡ್ತೇವೆ ಕೆಲವೊಂದು ದೃಷ್ಟಾಂತದಲ್ಲಿ ಯೇಸು ಸ್ವಾಮಿ ಕಂಟಿನ್ಯೂ ಆಗಿ 3 ದಿನ ವಾಕ್ಯ ಮಾತಾಡಿದ. ಅಲ್ಲಿ 5,000 ಜನರಿಗೆ 2 ಮೀನು 5 ರೊಟ್ಟಿಯನ್ನು ತುಂಡು ಮಾಡಿ ಅವರಿಗೆ ಕೊಟ್ಟ. ನಾವು ನೋಡ್ತೇವೆ ಸುಮಾರು 5,000 ಗಂಡಸರು ಊಟ ಮಾಡಿದರು. ಕೇವಲ ಗಂಡಸರ ಮಾತ್ರ ಲೆಕ್ಕ ಇತ್ತು ಅಲ್ಲಿ. ಇನ್ನೊಂದು ಕಡೆಯಲ್ಲಿ 4,000 ಗಂಡಸರು ಊಟ ಮಾಡಿದರು. ಓಕೆ, ಅದರರ್ಥ ಸುಮಾರು ಒಂದು 20,000 ಜನ ಮಕ್ಕಳು ಸೇರಿ ಎಲ್ಲರೂ ಇದ್ದರು. ಮೋರ್ ದೆನ್ ಅಷ್ಟು ಜನರಿಗೂ ಕೂಡ ಆತನು ಪ್ರಸಂಗ ಮಾಡಿದ, ಅಷ್ಟು ಜನರಿಗೂ ಆತನು ವಾಕ್ಯವನ್ನು ಹೇಳಿದ. ಬಟ್ ಒಬ್ಬರು ಇಂಡಿವಿಜುವಲ್ ಸಿಕ್ಕಿದಾಗಲೂ ಆತನು ವಾಕ್ಯವನ್ನು ಹೇಳಿದ. ಕೇಳುವವರಿಗೆ ಆತನು ವಾಕ್ಯ ಹೇಳಲಿಕ್ಕೆ ಒಬ್ಬರಂತ ಆತನು ತಾತ್ಸಾರ ಮಾಡಲಿಲ್ಲ. ಇಲ್ಲಿ ನಾವು ನೋಡ್ತೇವೆ ಯೇಸು ಸ್ವಾಮಿ ಮಾರ್ತಾ ಮತ್ತು ಮರಿಯಳ ಮನೆಗೆ ಹೋಗ್ತಾನೆ. ಮಾರ್ತಳು ಆತನನ್ನು welcome ಮಾಡ್ತಾನೆ. ಬಟ್ ಮರಿಯಳು ಆತನ ಪಾದದ ಬಳಿಯಲ್ಲಿ ಕೂತ್ಕೊಂಡು ದೇವರ ವಾಕ್ಯವನ್ನು ಕೇಳ್ತಿದ್ದಳು. ಇಲ್ಲಿ ನಾವು ನೋಡಲಿಕ್ಕೆ ಮುಂದೆ ಹೋದರೆ ನಮಗೆ ಸಿಗ್ತದೆ 40ನೇ ವಚನ ನಾನು ಓದ್ತೇನೆ. ಆದರೆ ಮಾರ್ತಳು ಬಹಳ ಸೇವೆಯ ವಿಷಯವಾಗಿ ಬೆಸೆತ್ತು ಆತನ ಬಳಿಗೆ ಬಂದು, ಸ್ವಾಮಿ, ನನ್ನ ತಂಗಿಯು ಸೇವೆಗೆ ನನ್ನೊಬ್ಬಳನ್ನೇ ಬಿಟ್ಟಿದ್ದಾಳೆ, ಇದಕ್ಕೆ ನಿನಗೆ ಚಿಂತೆ ಇಲ್ಲವೋ? The Bible ಹೇಳ್ತದೆ, ಮಾರ್ತಳು ಸೇವೆಯ ವಿಷಯವಾಗಿ ಬೆಸೆತು. ಇವತ್ತು ಅನೇಕರು ವಿತೌಟ್ ವರ್ಡ್ ಸೇವೆಯಲ್ಲಿ ಸೋತು ಹೋಗಿದ್ದಾರೆ, ಬೆಸೆತು ಹೋಗಿದ್ದಾರೆ, ಟಯರ್ಡ್ ಆಗಿದ್ದಾರೆ, ಚಿಂತೆಯಲ್ಲಿದ್ದಾರೆ, ಗಡಿಬಿಡಿಯಲ್ಲಿದ್ದಾರೆ. ಓಕೆ, ವರ್ಡ್ ವಿದೌಟ್ ಮಿನಿಸ್ಟ್ರಿ, ವಾಕ್ಯ ಇಲ್ಲದ ಸೇವೆ ಅದು ಕೇವಲ ಪ್ರಯಾಸ. ಸೇವೆ ಎಂಬುವಂಥದ್ದು ದೇವರೊಟ್ಟಿಗೆ ನಾವು ಮಾಡುವ ಅನ್ಯೋನ್ಯತೆಯ ಫಲವೇ ಸೇವೆ. ದೇವರಿಗೆ ನಮ್ಮ ಸೇವೆ ಬೇಡ, ದೇವರಿಗೆ ಮೊದಲು ನಾವು ಬೇಕು.
ಓಕೆ, ದೇವರಿಗೆ ನಾವು ಬೇಕು, ಮತ್ತೆ ನಮ್ಮ ಸೇವೆ. ಇಲ್ಲಿ ಬೈಬಲ್ ಹೇಳ್ತದೆ, ಆದರೆ ಮಾರ್ತಳು ಬಹಳ ಸೇವೆಯ ವಿಷಯವಾಗಿ ಬೆಸೆತ್ತು ಆತನ ಬಳಿಗೆ ಬಂದು, ಸ್ವಾಮಿ, ನನ್ನ ತಂಗಿಯು ಸೇವೆಗೆ ನನ್ನೊಬ್ಬಳನ್ನೇ ಬಿಟ್ಟಿದ್ದಾಳೆ, ಇದಕ್ಕೆ ನಿನಗೆ ಚಿಂತೆ ಇಲ್ಲವು, ನನಗೆ ನೆರವಾಗಬೇಕೆಂದು ಆಕೆಗೆ ಹೇಳು ಅಂದಳು. ವಾಕ್ಯ ಇಲ್ಲದ ವ್ಯಕ್ತಿ ಯಾವಾಗಲೂ ಗುಣಗುಟ್ಟುತ್ತಾನೆ. ವಾಕ್ಯ ಇಲ್ಲದ ವ್ಯಕ್ತಿ ಯಾವಾಗಲೂ ಕಂಪ್ಲೇಂಟ್ ಕೊಡುತ್ತಾನೆ. ವಾಕ್ಯ ಇಲ್ಲದ ವ್ಯಕ್ತಿ ಯಾವಾಗಲೂ ಬೊಬ್ಬೆ ಹಾಕ್ತಾನೆ, ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ, ಅವರು ನನಗೆ ಹೆಲ್ಪ್ ಮಾಡೋದಿಲ್ಲ, ಇವರು ಹೆಲ್ಪ್ ಮಾಡೋದಿಲ್ಲ ಅಂತ. ದೇವರ ವಾಕ್ಯ ನಿನ್ನ ಆತ್ಮದಲ್ಲಿ ಇದ್ದರೆ, ದೇವರ ವಾಕ್ಯದಲ್ಲಿ ನಿನ್ನ ನೀನು ಬಲಪಡಿಸಿಕೊಂಡರೆ ಉಳಿದೆಲ್ಲ ಸಂಗತಿಗಳು ನಿನ್ನ ಲೈಫಲ್ಲಿ ಸೆಟಲ್ ಆಗ್ತವೆ. ರೈಟ್ ವ್ಯಕ್ತಿಗಳು ರೈಟ್ ಪರ್ಪೋಸಿಗೆ ನಿನ್ನ ಜೀವಿತದಲ್ಲಿ ಕನೆಕ್ಟ್ ಆಗುತ್ತಾರೆ. ರೈಟ್ ವ್ಯಕ್ತಿಗಳನ್ನು ನಿನಗೋಸ್ಕರ ದೇವರು ಉಪಯೋಗಿಸ್ತಾನೆ. ಒಬ್ಬ ಇಲ್ಲ ಅಂತ ಹೇಳಿದರೆ ಮತ್ತೊಬ್ಬನನ್ನು ದೇವರು ಉಪಯೋಗಿಸ್ತಾನೆ. Okay, the very very important, the word of God in your spirit. ನಾವು ನೋಡ್ತೇವೆ, ದಾವಿದನೊಟ್ಟಿಗೆ ಫಸ್ಟ್ 400 ಜನರಿದ್ದರು, ಆನಂತರ 600 ಜನ ಆದರು. ಆತನು ಸೌಲನ ಕೈಯಿಂದ ಓಡಿದಾಗ ಫಿಲಿಷ್ಟಿಯರು ಆತನಿಗೆ ಯುದ್ಧಕ್ಕೆ ಬರುವುದು ಬೇಡ ಅಂತ ಹೇಳಿದರು. ಓಕೆ, ಅಮಲೇಕ್ಯರು ಚಿಕ್ಲಾಗಿನಲ್ಲಿ ನಾವು ನೋಡ್ತೇವೆ, ಆತನ ಹೆಂಡತಿ ಮಕ್ಕಳನ್ನು, ಅವರ ಜೊತೆ ಇದ್ದವರ ಹೆಂಡತಿ ಮಕ್ಕಳನ್ನು, ಅವರ ಆಸ್ತಿಯನ್ನು ಎಲ್ಲವನ್ನು ಸೋರೆ ಮಾಡಿಕೊಂಡು ಅವರು ಓಡ್ತಾರೆ. The Bible ಹೇಳ್ತದೆ, ದಾವಿದನೊಟ್ಟಿಗೆ ಆತನ 600 ಮಂದಿ ಇದ್ದರು. ಆ 600 ಮಂದಿ ಕೂಡ ದೊಡ್ಡ ಸ್ವರದಿಂದ ಬೊಬ್ಬೆ ಹಾಕಿದರು, ಕೂಗಿದ್ರು, ನಾವೆಲ್ಲವನ್ನು ಕಳಕೊಂಡಿವೆ ಅಂತ. ಕಡೆಗೆ ಅದೇ ಒಂದು ಟೆನ್ಷನಲ್ಲಿ, ಅದೇ ಒಂದು ಒತ್ತಡದಲ್ಲಿ 600 ಮಂದಿ ಕೂಡ ಒಂದಾಗಿ ದಾವಿದನನ್ನು ಕೊಲ್ಲಬೇಕೆಂದು ಕಲ್ಲೆತ್ತಿದ್ರಂತೆ. ಅದೇ 600 ಮಂದಿ ದಾವಿದನೊಟ್ಟಿಗೆ ಇದ್ದರು, ದಾವಿದನೊಟ್ಟಿಗೆ ಊಟ ಮಾಡ್ತಿದ್ದರು, ದಾವಿದನೊಟ್ಟಿಗೆ ಜಯವನ್ನು ನೋಡಿದರು. ಇದೇ ವ್ಯಕ್ತಿಗಳು ತಿರುಗಿ ದಾವಿದನಿಗೆ ಕಲ್ಲೆಸೆಯಲಿಕ್ಕೆ ನಿಂತರು. ಆಗ the Bible ಹೇಳ್ತದೆ, ದಾವಿದನು ಡಿಸ್ಕರೇಜ್ ಆಗಲಿಲ್ಲ. ದಾವಿದನು ತನ್ನನ್ನು ತನ್ನ ದೇವರಲ್ಲಿ ಬಲಪಡಿಸಿಕೊಂಡನು. David strengthen himself in the Lord. ದಾವಿದನು ತನ್ನನ್ನು ತನ್ನ ದೇವರಲ್ಲಿ ಬಲಪಡಿಸಿಕೊಂಡನಂತ ವಾಕ್ಯ ಹೇಳ್ತದೆ. ಹೇಗೆ ನಮ್ಮನ್ನು ನಾವು ಬಲಪಡಿಸಿಕೊಳ್ಳುವಂಥ? Through the word of God. ದೇವರ ವಾಕ್ಯವು ನಮ್ಮನ್ನು ಸಾಮರ್ಥ್ಯಗೊಳಿಸ್ತದೆ, ದೇವರ ವಾಕ್ಯವು ನಮ್ಮನ್ನು ಬಲಪಡಿಸ್ತದೆ. ಅದಕ್ಕೋಸ್ಕರ ಬೈಬಲಲ್ಲಿ ಹೇಳ್ತದೆ, ಕರ್ತನಲ್ಲಿಯೂ ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಲಿ. Strengthen himself, yourself. Okay, ನೀವು ಬಲಗೊಳ್ಳಿರಿ. ಯಾಕೆ ನಾವು ಸೈತಾನನ ತಂತ್ರೋಪಾಯಗಳನ್ನು ಎದುರಿಸಿ ನಿಲ್ಲುವುದಕ್ಕೂ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ ಅಂತ ವಾಕ್ಯ ಹೇಳ್ತದೆ.
ಓಕೆ, ನಾವು ಹೋರಾಟ ಮಾಡೋದು ಮನುಷ್ಯ ಮಾತ್ರದವರ ಸಂಗಡ ಅಲ್ಲ, ರಾಜ್ಯತ್ವ, ಪ್ರಭುತ್ವ, ಅಧಿಕಾರಿಗಳ ವಿರುದ್ಧವಾಗಿ ನಾವು ಹೋರಾಡುವವರಾಗಿದ್ದೇವೆ. We are not wrestling against flesh and blood, against principality, power, rulers of darkness, wicked spirits in heavenly realm ಅಂತ ದೇವರ ವಾಕ್ಯ ಹೇಳ್ತದೆ. ಓಕೆ, ಅದಕ್ಕೋಸ್ಕರ ದೇವರ ವಾಕ್ಯ ಎಂಬುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ನಮ್ಮ ಹೃದಯದಲ್ಲಿ. ದೇವರ ವಾಕ್ಯವು ನಮ್ಮ ಆತ್ಮಿಕ ಜೀವಿತವನ್ನು ಸಾಮರ್ಥ್ಯಗೊಳಿಸ್ತದೆ. ದೇವರ ವಾಕ್ಯಕ್ಕೆ ಸೃಷ್ಟಿಸುವಂಥ ಸಾಮರ್ಥ್ಯ ಇದೆ. ಇಲ್ಲಿ ಮಾರ್ತಳು ಬಹಳ ಸೇವೆಯಿಂದ ಬೆಸೆತು ಹೋಗಿ ಆಕೆ ಸ್ವಾಮಿ ಹತ್ರ ಕೇಳ್ತಾಳೆ, ಆಕೆ ಸೇವೆಗೆ ನನ್ನ ಒಬ್ಬಳನ್ನು ಮಾತ್ರ ಬಿಟ್ಟಿದ್ದಾಳೆ, ಇದರ ವಿಷಯದಲ್ಲಿ ನಿನಗೆ ಚಿಂತೆ ಇಲ್ಲವೋ? ಹಾಗೆ ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾನೆ. ಸ್ವಾಮಿಯು ಆಕೆಗೆ, ಮಾರ್ತಳೆ ಮಾರ್ತಳೆ, ನೀನು ಅನೇಕ ವಿಷಯವಾಗಿ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿ ಸಿಕ್ಕಿಕೊಂಡಿದ್ದಿ. ಕೆಲವು ಮಾತ್ರ ಬೇಕಾದದ್ದು ಅಥವಾ ಒಂದೇ, ಕೆಲವು ಮಾತ್ರ ಬೇಕಾದದ್ದು ಒಂದೇ ಅಥವಾ ಒಂದೇ. ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ ಎಂದು ಉತ್ತರ ಕೊಟ್ಟನು. ಪ್ರೇರೆ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಸ್ವಾಮಿ ಆಕೆಗೆ, ಮಾರ್ತಳೆ ಮಾರ್ತಳೆ, ನೀನು ಅನೇಕ ವಿಷಯದಲ್ಲಿ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿಯೂ ಬಿದ್ದಿದ್ದಿ. ಇವತ್ತು ವಾಕ್ಯ ಇಲ್ಲದೆ ಅನೇಕರು ಚಿಂತೆ ಮತ್ತು ಗಡಿಬಿಡಿಯಲ್ಲಿ ಬಿದ್ದಿದ್ದಾರೆ. ಅವರು ತಮ್ಮ ಓನ್ ಸ್ಟ್ರೆಂತಿನಿಂದ ಏನೋ ಮಾಡಲಿಕ್ಕೆ ಹೋಗ್ತಾರೆ, ಏನೋ ಆಗ್ತದೆ. ಸ್ವಂತ ಸಾಮರ್ಥ್ಯದಿಂದ ಅವರು ಏನೋ ಮಾಡಲಿಕ್ಕೆ ಬಯಸ್ತಾರೆ. ಪ್ರೇರೆ, ದೇವರ ವಾಕ್ಯ ಎಂಬುವಂಥದ್ದು ಅದು ಕೇವಲ ಮಾತುಗಳಲ್ಲ. ದೇವರ ವಾಕ್ಯ ಎಂಬುವಂಥದ್ದು ಆತ್ಮ ಮತ್ತು ಜೀವವಾಗಿದೆ. ದೇವರ ವಾಕ್ಯವು ನಮ್ಮ ಆತ್ಮವನ್ನು ಸಾಮರ್ಥ್ಯಗೊಳಿಸ್ತದೆ. ಯಾವಾಗ ನೀವು ಅಂತರದಲ್ಲಿ ಬಲಗೊಳ್ಳುತ್ತೀರಿ, ಪರಿಸ್ಥಿತಿಗಳು ತನ್ನಷ್ಟಕ್ಕೆ ಬದಲಾಗುತ್ತವೆ. ಯಾವಾಗ ದಾವೀದನು ತನ್ನನ್ನು ತನ್ನ ದೇವರಲ್ಲಿ ಬಲಪಡಿಸಿಕೊಂಡ ಹೇಗೆ? ಥ್ರೂ the word. ದುಷ್ಟರ ಆಲೋಚನೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ, ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವನಾಗಿ ಹಗಲು ಇರುಳು ಧ್ಯಾನ ಮಾಡುವನು, ಅವನು ಎಷ್ಟೋ ಧನ್ಯನು. ಅವನು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದ ಮರ, ಅವನು ತಕ್ಕ ಕಾಲದಲ್ಲಿ ಫಲ ಕೊಡುತ್ತಾನೆ, ಅದರ ಎಲೆ ಬಾಡುವುದೇ ಇಲ್ಲ ಅಂತ ದೇವರ ವಾಕ್ಯ ಹೇಳ್ತದೆ. ಅವನು ನೀರಾವರಿಯಲ್ಲಿ ಬೆಳೆದ ಮರವಾಗಿದ್ದಾನೆ, ನೀರಾವರಿಯಲ್ಲಿ ನೆಡಲ್ಪಟ್ಟ ಮರವಾಗಿದ್ದಾನೆ, ನೀರಾವರಿಯಲ್ಲಿ ಬೆಳೆದ ಮರವಾಗಿದ್ದಾನೆ. ಓಕೆ, ದಾವೀದನು ಮಾಡಿದ್ದು ಇಷ್ಟೇ, ಪ್ರಥಮ ಸ್ಥಾನವನ್ನು ವಾಕ್ಯಕ್ಕೆ ಕೊಟ್ಟದ್ದು. ಮರಿಯಳು ಇಲ್ಲಿ ಸ್ವಾಮಿಯ ಪಾದಗಳ ಬಳಿಯಲ್ಲಿ ಕೂತ್ಕೊಂಡು ವಾಕ್ಯವನ್ನು ಕೇಳ್ತಿದ್ರು. ಪ್ರಿಯ, ನಾವು ವಾಕ್ಯವನ್ನು ಕೇಳುವಂಥದ್ದು ಇತರರಿಗೆ ಬೋಧಿಸಲಿಕ್ಕೆ ಅಲ್ಲ. ನಾವು ದೇವರ ವಾಕ್ಯವನ್ನು ಕೇಳುವಂಥದ್ದು ನಮ್ಮ ಆತ್ಮಿಕ ಭಕ್ತಿ ವೃದ್ಧಿಗೋಸ್ಕರ, ನಮ್ಮ ಆತ್ಮಿಕ ಸಾಮರ್ಥ್ಯಕ್ಕೋಸ್ಕರ. ಓಕೆ, ದೇವರ ವಾಕ್ಯವನ್ನು ಕೇಳಿದಾಗ ಚಿಂತೆಗಳು ಬಿಟ್ಟು ಹೋಗುತ್ತವೆ. ದೇವರ ವಾಕ್ಯವನ್ನು ಕೇಳಿದಾಗ ಸುಳ್ಳುಗಳು ಬಿಟ್ಟು ಹೋಗ್ತವೆ. ದೇವರ ವಾಕ್ಯವನ್ನು ಕೇಳಿದಾಗ ನಿಮ್ಮ ಆತ್ಮದಲ್ಲಿ ಪ್ರಕಟಣೆ ಆಗ್ತದೆ. ದೇವರ ವಾಕ್ಯವನ್ನು ಕೇಳಿದಾಗ ನಿಮ್ಮ ಅಂತರ್ಯದ ಮನುಷ್ಯನು ಬಲಗೊಳ್ಳುತ್ತಾನೆ, ಚುರುಕಾಗ್ತಾನೆ. ನೀವು ವಾಕ್ಯವನ್ನು ಕೇಳಿದಾಗ ಬೆಳಕು ಪ್ರಕಾಶಿಸ್ತದೆ, ಕತ್ತಲೆ ಅದು ಬಿಟ್ಟು ಹೋಗುತ್ತದೆ, ಚಿಂತೆಗಳು ಬಿಟ್ಟು ಹೋಗುತ್ತವೆ. ಚಿಂತೆ ಎಂಬುವಂಥದ್ದು ಸೈತಾನ್ನ ಸುಳ್ಳುಗಳನ್ನು ಧ್ಯಾನ ಮಾಡುವಂಥದ್ದು. ಚಿಂತೆ ಎಂಬುವಂಥದ್ದು ಸೈತಾನ್ನ ಆಲೋಚನೆಗಳನ್ನು ನಮ್ಮ ಆಲೋಚನೆಯಾಗಿ ಸ್ವೀಕರಿಸುವಂಥದ್ದು. ಸ್ವಾಮಿ ಹೇಳಿದ, ನೀವು ಚಿಂತೆ ಮಾಡಿ ಒಂದು ಮೊಳ ಉದ್ದ ಮಾಡಲಿಕ್ಕೆ ಆಗ್ತದ? ಚಿಂತೆ ಮಾಡಿ ನಿಮ್ಮ ಕೂದಲನ್ನು ಕಪ್ಪು ಬಿಳಿ ಮಾಡಲಿಕ್ಕೆ ಆಗ್ತದ? ಯಾಕೆ ನೀವು ಚಿಂತೆ ಮಾಡ್ತಾ ಇದ್ದೀರಿ? ಓಕೆ, ನೀವು ಚಿಂತೆ ಮಾಡಿ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಚಿಂತೆ ಎಂಬುವಂಥದ್ದು ನಿನ್ನನ್ನು ಬ್ಯುಸಿಯಾಗಿಡ್ತದೆ, ಬಟ್ ಚಿಂತೆ ನಿನ್ನನ್ನು ಭಯಕ್ಕೆ ನಡೆಸ್ತದೆ. ಚಿಂತೆ ಮಾಡುವುದಂತ ಹೇಳಿದರೆ ಸೈತಾನ ಸುಳ್ಳುಗಳನ್ನು ನೀನು ಸ್ಲೋಲಿಯಾಗಿ ಧ್ಯಾನ ಮಾಡುವಂಥದ್ದು. ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ದೇವರ ವಾಕ್ಯವನ್ನು ಪ್ರತಿದಿನ ಕೇಳುವಂಥ ರೂಢಿಯನ್ನು ಮಾಡಿರಿ. ದೇವರ ವಾಕ್ಯ ಕೇಳುವುದಂದರೆ ಕತೆಗಳನ್ನು ಕೇಳಬೇಡ್ರಿ. ದೇವರ ವಾಕ್ಯ ದೇವರ ಬಾಯಿಂದ ಬರುವಂಥ ಮಾತುಗಳನ್ನು ಕೇಳ್ರಿ. ಅದು ನಿಮ್ಮ ಆತ್ಮಕ್ಕೆ ವರ್ಗಾವಣೆ ಆಗಲಿ, ನಿಮ್ಮ ಅಂತರ್ಯದ ಮನುಷ್ಯನನ್ನು ಅದು ಎಬ್ಬಿಸ್ತದೆ, ನಿಮ್ಮ ಅಂತರ್ಯದ ಮನುಷ್ಯನನ್ನು ಚುರುಕುಗೊಳಿಸ್ತದೆ, ಅಂತರ್ಯದ ಮನುಷ್ಯನನ್ನು ಸಾಮರ್ಥ್ಯಗೊಳಿಸ್ತದೆ. ನೀವು ಯಾವಾಗ ಅಂತರ್ಯದಲ್ಲಿ ಬಲಗೊಳ್ಳುತ್ತೀರಿ, ಅಂತರ್ಯದಲ್ಲಿ ಸಾಮರ್ಥ್ಯಗೊಳ್ಳುತ್ತೀರಿ, ಆಗ ನೀವು ಎಲ್ಲ ಚಿಂತೆಗಳನ್ನು ರೆಸಿಸ್ಟ್ ಮಾಡುತ್ತೀರಿ. ಇವತ್ತು ಅನೇಕ ಜನರು ಸೇವೆ ವಿಷಯದಲ್ಲಿ ಬ್ಯುಸಿಯಾಗಿದ್ದಾರೆ. ಅವರಿಗೆ ಬೈಬಲ್ ಓದಲಿಕ್ಕೆ ಸಮಯ ಇಲ್ಲ. They are not reading the Bible. Okay, they are not reading the Bible. ಅನೇಕ ದೇವ ಸೇವಕರು ಅವ್ರ ವಾಕ್ಯವನ್ನು ಓದುವುದಿಲ್ಲ. They are busy. Then how can you lead the congregation? ನಿಮಗೆ ಕೊಟ್ಟಂಥ ಕಾಂಗ್ರಿಗೇಷನ್ ನನಗೆ ನೀವು ಹೇಗೆ ಲೀಡ್ ಮಾಡುತ್ತೀರಿ? ದೇವರ ವಾಕ್ಯ ಇಲ್ಲ ಅಂತ ಹೇಳಿದರೆ ಒಳಗೆ ಕಡೆಗೆ ತುಂಬುವಂಥದ್ದು pride, spiritual blindness, hatred and bitterness. Okay, ಅದು ತಲೆಯಲ್ಲಿ ಮತ್ತು ನಿಮ್ಮ ದೇಹದಲ್ಲಿ ಮನೆ ಮಾಡುತ್ತವೆ. ಅದರ ನಂತರ ಇರುವಂಥದ್ದು ಸಿಕ್ನೆಸ್ಗಳು, ಅನ್ಫರ್ಗಿವ್ನೆಸ್ ಅಂಡ್ ಬಿಟರ್ನೆಸ್. ಏನು ಕ್ಷಮಾಪಣೆ ಇಲ್ಲದ ಸಂಗತಿ ಮತ್ತು ಕಹಿ ಭಾವನೆ ಏನು ಮಾಡ್ತದೆ? ಆತ್ಮಿಕ ಕುರುಡುತನಕ್ಕೆ ನಡೆಸ್ತದೆ. ಒಬ್ಬ ಕುರುಡನು ಮತ್ತೊಬ್ಬ ಕುರುಡನಿಗೆ ದಾರಿ ತೋರಿಸಲಿಕ್ಕೆ ಆಗುವುದಿಲ್ಲ. ನೀವೆಷ್ಟೇ ಬ್ಯುಸಿಯಾಗಿರ್ಬೋದು, ಎಷ್ಟೇ ಕೆಲಸದಲ್ಲಿರ್ಬೋದು, ದೇವರಿಗೆ ಕೊಡುವಂಥ ಸಮಯವನ್ನು ಕೊಡಿರಿ. ಒಂದು ಊಟ ಮಾಡದಿದ್ರು ತೊಂದರೆ ಇಲ್ಲ, ಒಂದಿನ ಊಟ ಮಾಡದಿದ್ರು ತೊಂದರೆ ಇಲ್ಲ. ನೀನು ಉಪವಾಸ ಮಾಡಿದ್ದರಿಂದ ದೇವರು ಬದಲಾಗುವುದಿಲ್ಲ, ನೀನು ಉಪವಾಸ ಮಾಡಿದ್ದರಿಂದ ನೀನು ಬದಲಾಗುತ್ತಿ. ನೀನು ವಾಕ್ಯ ಓದ್ದರಿಂದ ದೇವರು ಬದಲಾಗುವುದಿಲ್ಲ, ನೀನು ವಾಕ್ಯ ಓದ್ದರಿಂದ ನೀನು ಬದಲಾಗುತ್ತಿ. ನೀನು ವಾಕ್ಯ ಓದಿದ್ದರಿಂದ ನಿನ್ನ ಆತ್ಮಕ್ಕೆ ಸಾಮರ್ಥ್ಯ ಸಿಗ್ತದೆ. ನೀನು ಊಟ ಮಾಡಿದ್ದರಿಂದ ಇತರರ ಹೊಟ್ಟೆ ತುಂಬುವುದಿಲ್ಲ, ನೀನು ಊಟ ಮಾಡಿದ್ದರಿಂದ ನಿನ್ನ ಹೊಟ್ಟೆ ತುಂಬುತ್ತದೆ.
ಓಕೆ, ನೀನು ಊಟ ಮಾಡೋದು ನಿಮ್ಮ ದೇಹದ ಎನರ್ಜಿಗೋಸ್ಕರ. ಊಟ ಮಾಡದಿದ್ದರೆ ಅದರ ಸಿಂಪ್ಟಮ್ಸ್ಗಳು ವೀಕ್ನೆಸ್ ಮತ್ತು ಕಣ್ಣು ಕತ್ತಲೆ ಬಂದಾಗೆ ಆಗ್ತದೆ, ಹಸಿವಾಗ್ತದೆ. ಅದೇ ರೀತಿ ನೀವು ಆತ್ಮಿಕವಾಗಿ ಊಟ, ದೇವರ ವಾಕ್ಯ ಕೊಡುವುದಿಲ್ಲ ಅಂತ ಹೇಳಿದರೆ ಕಡೆಗೆ ಅದರ ಸಿಂಪ್ಟಮ್ಸ್ ಏನಂತ ಹೇಳಿದರೆ ಫಿಯರ್, ಫಿಯರ್, ಅಪನಂಬಿಕೆ, ಭಯ, ಅಪನಂಬಿಕೆ, ಸ್ಪಿರಿಚುವಲ್ ಬ್ಲೈಂಡ್ನೆಸ್, ಆತ್ಮಿಕ ಕುರುಡುತನ. ಪ್ರೇರೆ, ನೀವು ನಿರಂತರವಾಗಿ 10 ವರ್ಷ ವಾಕ್ಯ ಕೇಳಿ ಇರಬಹುದು, ಬಟ್ ಎವ್ರಿ ಡೇ ವಾಕ್ಯವನ್ನು ಕೇಳ್ರಿ, ಎವ್ರಿ ಡೇ ವಾಕ್ಯವನ್ನು ಮೆಡಿಟೇಟ್ ಮಾಡಿರಿ, ಸ್ವಾಮಿಯ ಪಾದಗಳ ಬಳಿಯಲ್ಲಿ ಕೂತ್ಕೊಳ್ರಿ, ಎಲ್ಲವನ್ನು ಬಿಡಿ, ಕೆಲಸ ಮತ್ತೆ ಮಾಡಿ, ಕೆಲಸ ಮಾಡಿ. ಫಸ್ಟ್ ನನಗೆ ಬೆಳಿಗ್ಗೆ ಬೇಗ ಎದ್ದುಕೊಂಡು ಮಕ್ಕಳಿಗೆ ರೆಡಿ ಮಾಡಲಿಕ್ಕಿದೆ ಮತ್ತು ಫುಲ್ ನನಗೆ ಕೆಲಸ ಆಗ್ತದೆ. ನಾನು ಹೇಳ್ತೇನೆ, ಮಕ್ಕಳಿಗೆ ರೆಡಿ ಮಾಡಲಿಕ್ಕಿದ್ರೆ 1 ಗಂಟೆ ಮೊದಲು ಏಳಿರಿ, ಮೊದಲು 1 ಗಂಟೆ ಎದ್ದುಕೊಂಡು ದೇವರ ಸನ್ನಿಧಾನದಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿರಿ, ಸ್ತೋತ್ರ ಸಲ್ಲಿಸಿರಿ, ಆರಾಧಿಸಿರಿ, ದೇವರ ವಾಕ್ಯವನ್ನು ಮೆಡಿಟೇಟ್ ಮಾಡಿ, ಅನ್ಯ ಭಾಷೆಯಲ್ಲಿ ಮಾತಾಡ್ರಿ. ಅಟ್ಲೀಸ್ಟ್ 1 ಅವರ್. ಯಾವಾಗ ನೀವು ದೇವರ ಸನ್ನಿಧಾನದಲ್ಲಿ ನಿಮ್ಮ ಸಮಯವನ್ನು ಕಳೆಯುತ್ತೀರಿ, ಉಳಿದೆಲ್ಲ ಸಂಗತಿಗಳು, ಪರಿಸ್ಥಿತಿಗಳು ನಿಮ್ಮ ಹತೋಟಿಗೆ ಬರುತ್ತವೆ. 10 ಗಂಟೆಯಲ್ಲಿ ಆಗುವ ಕೆಲಸ ನಿನ್ನದು 4 ಗಂಟೆಯಲ್ಲಿ ಆಗ್ತದೆ ಅಥವಾ 1 ಗಂಟೆಯಲ್ಲಿ ಆಗ್ತದೆ. ದುಷ್ಟನ ಕೆಲಸ ಏನಂತ ಹೇಳಿದರೆ ನಮ್ಮನ್ನು ಯಾವಾಗಲೂ ಬ್ಯುಸಿ ಇಡುವಂಥದ್ದು ಮತ್ತು ಗಲಿಬಿಲಿಗೆ ನಡೆಸುವಂಥದ್ದು. ಮಾರ್ತಳು ಅನೇಕ ವಿಷಯದಲ್ಲಿ ಬೆಸೆತು ಹೋಗಿದ್ದಳು, ಸೇವೆಯ ವಿಷಯದಲ್ಲಿ ಬೆಸೆತು ಹೋಗಿದ್ದಳು. ಕಡೆಗೆ ಆಕೆಗೆ ಸಮಾಧಾನ ಇಲ್ಲ. ಆಕೆ ಗುಣಗುಟ್ತಾಳೆ, ನನ್ನ ಈ ಒಂದು ಚಿಂತೆಗೆ, ಇಷ್ಟೊಂದು ಸ್ಟ್ರಗಲಿಗೆ ಕಾರಣವೇ ನನಗೆ ಯಾರು ಹೆಲ್ಪ್ ಮಾಡೋದಿಲ್ಲ, ಯಾರು ನನಗೆ ಹೆಲ್ಪ್ ಕೊಡೋದಿಲ್ಲ. ಇವನ್ ಸೇವೆ ಮಾಡುವ ಸೇವಕರು ಕೂಡ ಯಾರನ್ನು ದೂರ್ತಾ ಇರ್ತಾರೆ, ನಮಗೆ ಯಾರು ಕಾಣಿಕೆ ಕೊಡುವುದಿಲ್ಲ, ನಮಗೆ ಯಾರು ಸಹಾಯ ಮಾಡೋದಿಲ್ಲ. ನೋ, ದೇವರಿಂದ ಹೊರತು ಮನುಷ್ಯರಿಗೆ ಏನು ಸಿಗುವುದಿಲ್ಲ. ಪ್ರೇರೆ, ಎಲಿಯನು ಇಡೀ ಇಸ್ರಾಯೇಲ್ಗೆ ಬರಗಾಲ ಬಂದಾಗ ಎಲಿಯನು ಚಿಂತೆ ಮಾಡುತ್ತಾ ಕೂತ್ಕೊಳ್ಳಿಲ್ಲ. ಎಲಿಯನು ಚಿಂತೆ ಮಾಡುತ್ತಾ ಕೂತ್ಕೊಳ್ಳಿಲ್ಲ. ದೇವರು ಅವನಿಗೆ ಅಪ್ಪಣೆ ಕೊಟ್ಟರು, ಕೆರಿತ ಹಳ್ಳದ ನೀರನ್ನು ಕುಡಿಯಲಿಕ್ಕೆ ನಿನಗೆ ನಾನು ಅಪ್ಪಣೆ ಕೊಟ್ಟಿದ್ದೇನೆ, ಅಲ್ಲಿ ನಾನು ಕಾಗೆಗೆ ಅಪ್ಪಣೆ ಕೊಟ್ಟಿದ್ದೇನೆ. If you are in the right place and drinking right water, the provision will come to you. Okay, no need to worry. ದೇವರಿಗೆ ನಿನಗೆ ನೆರವು ಮಾಡಲಿಕ್ಕೆ, ನಿನ್ನನ್ನು ಟೇಕ್ ಕೇರ್ ಮಾಡಲಿಕ್ಕೆ ಅನೇಕ ಕಾಗೆಗಳಿವೆ. ಒಂದು ವೇಳೆ ಆ ಕಾಗೆಗಳಿಗೆ ದೇವರು ಅಪ್ಪಣೆ ಕೊಟ್ಟರೆ ಆ ಕಾಗೆಗಳು ನಿನ್ನ ಹತ್ತಿರ ಬರುತ್ತವೆ. Praise God. ಸೇವೆ ಎಂಬುವಂಥದ್ದು spiritual, it's not a natural.
ಸರಿಯಾದ ವ್ಯಕ್ತಿಗಳನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ಉದ್ದೇಶಕ್ಕೆ ದೇವರು ನಿನ್ನ ಬಳಿಗೆ ಕಳುಹಿಸ್ತಾನೆ. ಓಕೆ, ದೇವರು ಅಪ್ಪಣೆ ಕೊಟ್ಟ ಕೆರಿತ್ ಹಳ್ಳದ ನೀರನ್ನು ಕುಡಿ. ಇವತ್ತು ನೀರು ಅಂತ ಹೇಳಿದರೆ ದೇವರ ವಾಕ್ಯ. ನಾವು ದೇವರ ವಾಕ್ಯವನ್ನು ಕೇಳಬೇಕು ಮತ್ತು ಸರಿಯಾದ ಸ್ಥಳದಲ್ಲಿ ಇದ್ದಾಗ ಪ್ರೊವಿಷನ್ಗಳು ನಿಮಗೆ ಬರುತ್ತದೆ, ಕಾಲೋಚಿತವಾದ ಸಹಾಯಗಳು ಬರುತ್ತವೆ. ಭವಿಷ್ಯದ ವಿಷಯದಲ್ಲಿ ಚಿಂತೆ ಮಾಡುತ್ತಾ ಕೂತ್ಕೊಂಡು ಗಲಿಬಿಲಿ ಆಗಬೇಡ್ರಿ. ನೀವು ಮಾಡುತ್ತಿರೋ ಕರ್ತನ ಸೇವೆ ವೇಸ್ಟ್ ಅಂತ ಅನಿಸ್ಬೇಡ್ರಿ. ನೀವು ಅತಿ ಸತ್ಕಾರ ಮಾಡ್ತಾ ಇದ್ದೀರಿ, that is not a waste. ಮೊದಲು ದೇವರ ವಾಕ್ಯಕ್ಕೆ ಪ್ರಥಮ ಸ್ಥಾನ ಕೊಡ್ರಿ, ದೇವರ ವಾಕ್ಯದಲ್ಲಿ ನೆಲೆಗೊಳ್ಳಿ. ಮಾರ್ತಳು ಅನೇಕ ವಿಷಯದಲ್ಲಿ ಬೆಸೆತು ಹೋಗಿದ್ದರು. ಆದರೆ ಸ್ವಾಮಿ ಹೇಳ್ತಾನೆ, ಕೆಲವೊಂದು ಮಾತ್ರ ಬೇಕಿತ್ತು ಅಥವಾ ಒಂದೇ ಬೇಕಿತ್ತು. ಆ ಉತ್ತಮ ಭಾಗವನ್ನು ಮರಿಯಳು ಆರಿಸಿಕೊಂಡಿದ್ದಾಳೆ. ಅದು ಬೇರೆ ಯಾವುದಲ್ಲ, ಸ್ವಾಮಿಯ ಪಾದಗಳ ಬಳಿಯಲ್ಲಿ ಕೂತ್ಕೊಂಡು ದೇವರ ವಾಕ್ಯವನ್ನು ಕೇಳುವಂಥದ್ದು. ಪ್ರೇರೆ, ನೀವು ದೇವರ ವಾಕ್ಯವನ್ನು ತಿಳಿಯಬೇಕಾದ ರೀತಿಯಲ್ಲಿ ತಿಳಿದಾಗ, ಕೇಳಬೇಕಾದ ರೀತಿಯಲ್ಲಿ ಕೇಳಿದಾಗ ಆ ವಾಕ್ಯ ಎಲ್ಲವನ್ನು ನಿಮಗೆ ತಂದು ಬರುತ್ತದೆ. Don't waste your time. ನಿಮ್ಮ ಸಮಯವನ್ನು ರೀಲ್ಸ್ ನೋಡುವುದರಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ವೇಸ್ಟ್ ಮಾಡಬೇಡ್ರಿ. ಅದರ ಬದಲು ದಿನಕ್ಕೊಂದು 2-3 ಗಂಟೆ ವಾಕ್ಯವನ್ನು ಕೇಳ್ರಿ. ಆ ವಾಕ್ಯವನ್ನು ಕೇಳಿದಾಗ ಅದನ್ನು ರಿಸೀವ್ ಮಾಡಿರಿ, ಅಕ್ಸೆಪ್ಟ್ ಮಾಡಿರಿ. ಓಕೆ ಪ್ರೇರೆ, ನಾನು ನಿಮಗೋಸ್ಕರ ಪ್ರಾರ್ಥಿಸ್ತೇನೆ. ನೀವು ಯಾರು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರೆಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, this the right time. Call Jesus in your heart, will pray for you. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆ. ನೀನೇ ನಮ್ಮ ರಕ್ಷಕನು ಒಡೆಯನೆಂದು ನಾವು ಅಂಗೀಕಾರ ಮಾಡಿದ್ದೇವೆ. ತಂದೆ, ಕ್ರಿಸ್ತನಲ್ಲಿ ಇದ್ದುಕೊಂಡು ನಿನ್ನ ಸನ್ನಿಧಾನದಲ್ಲಿ ಯಾವಾಗಲೂ ವಾಕ್ಯವನ್ನು ಕೇಳುವಂತೆ ನಮ್ಮ ನಡೆಸು. ನೀನು ಅನಾನ್ಯನ ಮುಖಾಂತರ ಪೌಲನಿಗೆ ಹೇಳಿದೆ, ನಮ್ಮ ಪಿತೃಗಳ ದೇವರು ನಿನ್ನನ್ನು ಆತನ ಚಿತ್ತವನ್ನು ತಿಳಿಯಲು, ಆ ನೀತಿವಂತನನ್ನು ನೋಡಲು, ಆತನ ಬಾಯಿಂದ ಬರುವ ಒಂದು ಮಾತನ್ನು ಕೇಳಲು ನಿನ್ನನ್ನು ನೇಮಿಸ್ತಾನೆ. Yes Lord, we are appointed to know the will of God, see the righteous one and hear the voice of God. ನಾವು ಯಾವಾಗಲೂ ನಿನ್ನ ಸ್ವರವನ್ನು ಕೇಳುವಂತೆ ಸಹಾಯ ಮಾಡು. ಎಲ್ಲ ಕಳ್ಳನ ಸ್ವರಗಳನ್ನು ಯೇಸು ನಾಮದಲ್ಲಿ ನಾವು ತಿರಸ್ಕರಿಸ್ತಾ ಇದ್ದೇವೆ, ರಿಜೆಕ್ಟ್ ಮಾಡ್ತಾ ಇದ್ದೇವೆ. I bless each and every one. ಪ್ರತಿಯೊಬ್ಬರು ಆರೋಗ್ಯದಲ್ಲಿ ನಡೆಯಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬರ ಮನೋನೇತ್ರಗಳು, ಅಂತರದ ಕಣ್ಣುಗಳು ಬೆಳಗಲ್ಪಡಲಿ ಯೇಸು ನಾಮದಲ್ಲಿ ತಂದೆ. Amen, amen.
Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ಇವರ ಬೆಳಕು ಮಧ್ಯಾಹ್ನದವರೆಗೂ ಬೆಳಗುವ ಬೆಳಕಿನಂತೆ ಪ್ರಕಾಶಿಸಲಿ, ಅನೇಕರಿಗೆ ಇವರು ಬೆಳಕಾಗಿರಲಿ. I speak wisdom, ನಿನ್ನ ಜ್ಞಾನವನ್ನು, ನಿನ್ನ ಕೃಪೆಯನ್ನು ಇವರ ಮೇಲೆ ಸುರಿಸ್ತಿ, ಅದಕ್ಕೋಸ್ಕರ ಸ್ತೋತ್ರ. ಇವರನ್ನು ಆರೋಗ್ಯದಲ್ಲಿ ನಡೆಸ್ತಿ, ಅದಕ್ಕೋಸ್ಕರ ಸ್ತೋತ್ರ. ಏಸು ನಾಮದಲ್ಲಿ ತಂದೆ, Amen, amen. Praise God. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿರಿ ನಮ್ಮ ಯೂಟ್ಯೂಬಲ್ಲಿ. ಅದೇ ರೀತಿ ವೆಬ್ಸೈಟ್ ಇದೆ, wordofvictory.in ಅಂತ. ಸ್ಪೀಕ್ ಲೈಫ್ ಅಂತ ಅದರಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆ ಅರಿಕೆಗಳು ಸಿಗ್ತದೆ: Kannada, English, Hindi, Konkani. Okay, you bless. Continue ಆಗಿ ಜಯದ ವಾಕ್ಯ ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿರಿ. You bless.